ದಾವಣಗೆರೆ ವಿಶ್ವವಿದ್ಯಾಲಯದ ಬಿ ಎ ಕೋರ್ಸ್ನ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ಒಂದು ವಿಷಯ ಕರ್ನಾಟಕದ ಜಲ ವಿವಾದಗಳು. ಇದರಲ್ಲಿ ಇಂದಿನ ಈ ಐವತ್ತ ಮೂರನೇ ಅವಧಿಯಲ್ಲಿ ಕಾವೇರಿ ಜಲ ವಿವಾದದ ಬಗ್ಗೆ ನಾವು ಸ್ವಲ್ಪ ನೋಡೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಕಾವೇರಿ ನದಿ, ಅದರ ಒಂದು ಕಿರು ಪರಿಚಯ, ನಂತರ ಈ ಒಂದು ವಿವಾದ, ಅದರ ಹಿನ್ನೆಲೆ, ಬೆಳವಣಿಗೆ ಮತ್ತು ಪ್ರಸ್ತುತ ಸ್ಥಿತಿ ಇವುಗಳನ್ನು ಗಮನಿಸೋಣಂತೆ. ಕಾವೇರಿ ನದಿ ಉಗಮ ಆಗೋದು ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ತಲಕಾವೇರಿ ಅನ್ನೋ ಒಂದು ಪ್ರದೇಶದಲ್ಲಿ. ಇದು ಒಟ್ಟು ಎಂಟುನೂರ ಎರಡು ಕಿಲೋಮೀಟರ್ಗಳಷ್ಟು ಹರಿದು ನಾಲ್ಕು ರಾಜ್ಯಗಳ ನೀರನ್ನು ಸಂಗ್ರಹಿಸಿ ಕರ್ನಾಟಕ, ತಮಿಳುನಾಡು ಮತ್ತು ಪುದುಚೇರಿ ಕೇಂದ್ರಾಡಳಿತ ಪ್ರದೇಶದಲ್ಲೂ ಸಹ ಸ್ವಲ್ಪ ಮಟ್ಟಿಗೆ ಹರಿವಿನ ಹರಿಯುವ ಮುಖಾಂತರ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದರ ಸಂಗ್ರಹ ಪ್ರದೇಶವನ್ನು ಗಮನಿಸೋದಾದರೆ ಕೇರಳದಲ್ಲಿ ಸ್ವಲ್ಪ ಭಾಗ ಇದೆ, ಬಹುತೇಕ ಭಾಗ ನಮಗೆ ಕಂಡುಬರೋದು ಕರ್ನಾಟಕ ಮತ್ತು ತಮಿಳುನಾಡಲ್ಲಿ. ಕರ್ನಾಟಕದಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಚದರ ಕಿಲೋಮೀಟರ್ಗಳಷ್ಟು, ಅಂದರೆ ಸರಿಸುಮಾರು ನಲವತ್ತ ಮೂರರಷ್ಟು, ಶೇಕಡ ನಲವತ್ತ್ಮೂರರಷ್ಟು ಸಂಗ್ರಹ ಪ್ರದೇಶ ಕರ್ನಾಟಕದಲ್ಲಿದೆ. ತಮಿಳುನಾಡಿನಲ್ಲಿ ಶೇಕಡ ನಲವತ್ತಾರು ನಲವತ್ತೇಳರಷ್ಟು ಸಂಗ್ರಹ ಪ್ರದೇಶ ತಮಿಳುನಾಡಿನಲ್ಲಿ ನಮಗೆ ಕಂಡುಬರುತ್ತೆ. ಇನ್ನು ಇದರ ಪ್ರಮುಖ ಉಪನದಿಗಳು ಕರ್ನಾಟಕದಲ್ಲಿ ಹೇಮಾವತಿ, ಸುವರ್ಣಾವತಿ, ಕಬಿನಿ, ಶಿಂಷಾ, ಅರ್ಕಾವತಿ ಮತ್ತು ಲಕ್ಷ್ಮಣತೀರ್ಥ ನದಿಗಳು ಹಾಗೂ ತಮಿಳುನಾಡಲ್ಲಿ ಪ್ರಮುಖ ಉಪನದಿ ಭವಾನಿ ನದಿ. ಈ ನದಿಯ ಉದ್ದಕ್ಕೂ ನಾವು ಗಮನಿಸಿದಾಗ ಸುಮಾರು ತೊಂಬತ್ತಾರು ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಲಾಗಿದೆ. ನೂರ ಒಂದಕ್ಕೂ ಹೆಚ್ಚು ಸಣ್ಣ ಪ್ರಮಾಣದ ಜಲಾಶಯಗಳನ್ನು ಇಲ್ಲಿ ಕಟ್ಟಲಾಗಿದೆ. ಈ ಒಂದು ನದಿಯ ಪಾತ್ರದ ಪರಿಚಯವನ್ನು ಮಾಡ್ಕೊಳ್ಳೋಣಂತೆ. ಇದರ ಉಗಮ ಪ್ರದೇಶ ತಲಕಾವೇರಿ, ಕರ್ನಾಟಕದಲ್ಲಿರ್ತಕ್ಕಂಥ ತಲಕಾವೇರಿ. ನಾವೀಗಾಗಲೇ ಹೇಳಿದ್ವಿ ಕೇರಳದ ನೀರನ್ನು ಸಹ ಇದು ಸಂಗ್ರಹಿಸುತ್ತೆ ಅಂತ. ಕಬಿನಿ ಮತ್ತು ಲಕ್ಷ್ಮಣ ತೀರ್ಥದಿಂದ ಬರ್ತಕ್ಕಂತಹ ಹರಿವು ಅದು ಕೇರಳ ಪ್ರದೇಶದಲ್ಲೂ ಕೂಡ ನಮಗೆ ಕಂಡುಬರುತ್ತೆ. ಇದರ ಪ್ರಮುಖ ಉಪನದಿಗಳು ಹೇಮಾವತಿ, ಶಿಂಷಾ, ಕಬಿನಿ, ಲಕ್ಷ್ಮಣ ತೀರ್ಥ, ಅರ್ಕಾವತಿ ಮುಂತಾದವು. ಇದು ಕರ್ನಾಟಕದಲ್ಲಿ ಹುಟ್ಟಿ ಈ ಮೈಸೂರು ಜಿಲ್ಲೆಯ ಉತ್ತರ ಭಾಗದಲ್ಲಿ, ಅಂದರೆ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳ ಮಧ್ಯೆ ಹಾಗೂ ಚಾಮರಾಜನಗರ ಮತ್ತು ರಾಮನಗರ ಜಿಲ್ಲೆಗಳ ಮಧ್ಯೆ ಹರಿದು ಕರ್ನಾಟಕ ಮತ್ತು ತಮಿಳುನಾಡಿಗೆ ಗಡಿಯಾಗಿ ಸಹ, ನೈಸರ್ಗಿಕ ಗಡಿಯಾಗಿ ಸಹ ಸ್ವಲ್ಪ ದೂರ ಹರಿಯುತ್ತೆ. ನಂತರದಲ್ಲಿ ತಮಿಳುನಾಡಿನ ಒಳಗೆ ಪ್ರವೇಶಿಸಿದಂಥ ನದಿ ಇದು ಮುಂದುವರೆದು ಬಂಗಾಳ ಕೊಲ್ಲಿಯನ್ನು, ಪುದುಚೇರಿ ಸಮೀಪ ಬಂಗಾಳ ಕೊಲ್ಲಿಯನ್ನು ಇದು ಸೇರುತ್ತೆ. ಇದಕ್ಕೆ ಕಟ್ಟಿರ್ತಕ್ಕಂಥ ಪ್ರಮುಖ ಅಣೆಕಟ್ಟುಗಳು ನಾವೀಗಾಗಲೇ ಗಮನಿಸಿದಂತೆ ಕೃಷ್ಣರಾಜಸಾಗರ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಲ್ಲಿ ಮೆಟ್ಟೂರು. ಈ ಒಂದು ಪ್ರದೇಶ ಏನಿದೆ ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಪ್ರದೇಶ, ಗಡಿ ಆರಂಭದ ಕಾವೇರಿ ನದಿ ಪ್ರವೇಶಿಸ್ತಕ್ಕಂಥ ಪ್ರದೇಶ ಏನಿದೆ ಇದು ಬಿಳಿಗುಂಡ್ಲು ಅನ್ನೋ ಒಂದು ಸಣ್ಣ ಹಳ್ಳಿ. ಈ ಪ್ರದೇಶದಲ್ಲಿ ಅಳತೆ ಮಾಪನವನ್ನು ಸ್ಥಾಪನೆ ಮಾಡಲಾಗಿದೆ. ಈ ಅಳತೆ ಮಾಪದ ಮುಖಾಂತರನೇ ಕೃಷ್ಣರಾಜ ಸಾಗರದಿಂದ ಅಥವಾ ಕಾವೇರಿ ನದಿಯಿಂದ ಕ ತಮಿಳುನಾಡಿಗೆ ಹರಿತಕ್ಕಂಥ ನೀರಿನ ಪ್ರಮಾಣವನ್ನು ಅಳತೆ ಮಾಡಲಾಗುತ್ತೆ. ಮತ್ತು ಈ ವಿವಾದ ಮುಂದುವರಿತಾ ಹೋದಂತೆಲ್ಲ ನಾವು ಗಮನ ಗಮನಿಸ್ತೀವಿ ಯಾವ ರೀತಿ ಅದು ಪ್ರಮುಖ ಅಂಶ ಆಗಿ ನಮಗೆ ಕಂಡುಬರುತ್ತೆ ಅನ್ನೋದು. ಇದು ಇದರ ಒಂದು ಕಿರುಪರಿಚಯ. ತಲಕಾವೇರಿಯಲ್ಲಿ ಹುಟ್ಟಿದಂತಹ ಕಾವೇರಿ ನದಿ ಅದು ಕರ್ನಾಟಕ ಮತ್ತು ತಮಿಳುನಾಡುಗಳಲ್ಲಿ ಹರಿದು ಅದರ ನೀರಿನ ಅನುಕೂಲವನ್ನು ಕೇರಳ ಮತ್ತು ಪುದುಚೇರಿಗೂ ಸಹ ಕೊಡೋದ್ರ ಜೊತೆಗೆ ಇದು ಹರಿಯುತ್ತೆ. ಈ ಒಂದು ವಿವಾದದ ಹಿನ್ನೆಲೆಯನ್ನು ಗಮನಿಸಿದಾಗ ಮೈಸೂರಿನ ಒಡೆಯರಾಗಿದ್ದಂಥ ಚಿಕ್ಕದೇವರಾಜ ಒಡೆಯರವರು ಕನ್ನಂಬಾಡಿ ಅನ್ನೋ ಒಂದು ಹಳ್ಳಿ ಸಮೀಪ, ಇವತ್ತಿನ ಕೃಷ್ಣರಾಜ ಸಾಗರ ಏನಿದೆ, ಕೃಷ್ಣರಾಜ ಸಾಗರಕ್ಕಿಂತಲೂ ಸ್ವಲ್ಪ ಮುಂಚೆ, ಅಂದರೆ ಇವತ್ತಿನ ಕೃಷ್ಣರಾಜ ಸಾಗರದಲ್ಲಿ ಈ ಒಂದು ಹಳ್ಳಿ ಮುಚ್ ಮುಳುಗಡೆಯಾಗಿದೆ. ಈ ಹಳ್ಳಿ ಸಮೀಪ ಒಂದು ಸಣ್ಣ ಕಟ್ಟೆಯನ್ನು ನಿರ್ಮಿಸಿದರು. ಸುಮಾರು ಮೂವತ್ತಡಿ ಎತ್ತರದ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದರು ಮತ್ತು ಈ ನೀರನ್ನು ನೀರಾವರಿಗೋಸ್ಕರ ಬಳಕೆ ಮಾಡಲಾಗ್ತಾ ಇತ್ತು. ನಂತರದಲ್ಲಿ ಸುಮಾರು ನೂರೈವತ್ತು ವರ್ಷಗಳ ನಂತರ, ನೂರೈವತ್ತು ನೂರ ಎಂಬತ್ತು ವರ್ಷಗಳ ನಂತರ ಟಿಪ್ಪು ಸುಲ್ತಾನ್ ಈ ಕನ್ನಂಬಾಡಿ ಕಟ್ಟೆಯನ್ನು ದುರಸ್ತಿ ಮಾಡಿ ಮೂವತ್ತು ಅಡಿ ಎತ್ತರ ಇದ್ದಂಥ ಒಂದು ಅಣೆಕಟ್ಟನ್ನು ಎಪ್ಪತ್ತು ಅಡಿಗೆ ಅದನ್ನು ಎತ್ತರಿಸ್ತಾ, ಇದರಿಂದಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಂಗ್ರಹ ಆಗೋದಕ್ಕೆ ಸಾಧ್ಯ ಆಯಿತು, ಹೆಚ್ಚಿನ ಭೂಮಿ ನೀರಾವರಿಗೆ ಒಳಪಡೋದಕ್ಕೆ ಸಾಧ್ಯ ಆಯಿತು. ಇಲ್ಲಿ ಬ್ರಿಟಿಷರ ಆಗಮನಕ್ಕಿಂತ ಮುಂಚಿನ ಪರಿಸ್ಥಿತಿ ಇದು. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಪ್ರದೇಶದ ಮೇಲೆ ಬ್ರಿಟಿಷರು ತಮ್ಮ ಹಿಡಿತವನ್ನು ಸಂಪೂರ್ಣವಾಗಿ ಸಾಧಿಸಿದ ನಂತರದ ದಿನಗಳಲ್ಲಿ ಆಡಳಿತ ವ್ಯವಸ್ಥೆಯ ಸ್ವರೂಪ ಯಾವ ರೀತಿ ಆಯಿತು ಅನ್ನೋದನ್ನು ಸ್ವಲ್ಪ ನಾವು ನೋಡೋಣ ಅಂತ. ಸಾವಿರದ ಎಂಟುನೂರ ಮೂವತ್ತೊಂದರವರೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಆಳ್ವಿಕೆಯನ್ನು ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ಲಕ್ಷ್ಮಣ ತೀರ್ಥ ಅಣೆಕಟ್ಟೆಗೆ ಸಾಗರ ಕಟ್ಟೆ ನದಿಗೆ ಸಾಗರ ಕಟ್ಟೆ ಅನ್ನೋ ಹತ್ರ ಒಂದು ಸಣ್ಣ ಅಣೆಕಟ್ಟನ್ನು ಸಹ ನಿರ್ಮಿಸಲಾಗಿತ್ತು ನೀರಾವರಿ ಉದ್ದೇಶಕ್ಕೋಸ್ಕರ. ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಈ ಮೈಸೂರಿನಲ್ಲಿ ಕಮಿಷನರ್ಗಳ ಆಡಳಿತ ಇತ್ತು. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರನ್ನು ಒಡೆಯರ್ಗಳಿಗೆ ಮರುಸ್ಥಾಪನೆ ಮಾಡಿಕೊಡಲಾಯಿತು. ಹೀಗಾಗಿ ಸಾವಿರದ ಎಂಟುನೂರ ಎಂಬತ್ತೊಂದರ ನಂತರದಲ್ಲಿ ರಾಜಕೀಯ ಪರಿಸ್ಥಿತಿಯನ್ನು ಗಮನಿಸಿದಾಗ ಇವತ್ತಿನ ತಮಿಳುನಾಡು ಅಥವಾ ಅಂದಿನ ಮದ್ರಾಸ್ ಪ್ರಾಂತ್ಯ ಮದ್ರಾಸ್ ಪ್ರಾಂತ್ಯ ಬ್ರಿಟಿಷರ ನೇರ ಆಡಳಿತದಲ್ಲಿತ್ತು. ಮೈಸೂರು ಪ್ರಾಂತ್ಯ ಅದು ಒಡೆಯರ್ಗಳ ಆಳ್ವಿಕೆಯಲ್ಲಿ ಅಥವಾ ಬ್ರಿಟಿಷರ ಪರೋಕ್ಷ ಆಳ್ವಿಕೆಯಲ್ಲಿತ್ತು. ಹೀಗಾಗಿ ಈ ಜಲವಿವಾದ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಬೆಳವಣಿಗೆಗಳು, ಒಪ್ಪಂದಗಳನ್ನು ಗಮನಿಸಬೇಕಾದ್ರೆ ಯಾರ ಹಿತಾಸಕ್ತಿಯ ಹಿನ್ನೆಲೆಯಲ್ಲಿ ಅಂತಹ ಒಪ್ಪಂದಗಳು ಏರ್ಪಟ್ಟು ಅನ್ನೋದನ್ನು ಕೂಡ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇಂಥ ಮೊದಲನೇ ಒಪ್ಪಂದ ನಮಗೆ ಕಂಡುಬರೋದು ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಮದ್ರಾಸ್ ಪ್ರಾಂತ್ಯದಲ್ಲಿರ್ತಕ್ಕಂಥ ತಂಜಾವೂರು ಪ್ರದೇಶದ ರೈತರು ಕಾವೇರಿ ನದಿಯ ನೀರನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಗವರ್ನರ್ಗೆ ಒಂದು ಪತ್ರ ವ್ಯವಹಾರವನ್ನು ನಡೆಸಿದ್ರು. ಗವರ್ನರ್, ಮದ್ರಾಸ್ನ ಗವರ್ನರ್ ಅಂದರೆ ಬ್ರಿಟಿಷ್ ನೇರ ಆಡಳಿತದ ಮದ್ರಾಸ್ ಪ್ರಾಂತ್ಯದ ಗವರ್ನರ್ ಮೈಸೂರಿಗೆ ಒಂದು ಸೂಚನೆಯನ್ನು ಕೊಟ್ಟರು. ಏನು ಅಂತಂದರೆ, ತಂಜಾವೂರು ಪ್ರದೇಶದ ರೈತರಿಗೆ ನೀರಿನ ಕೊರತೆಯಾಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಮೈಸೂರು ಸಂಸ್ಥಾನದ್ದು ಅಂತ. ಈ ಒಂದು ಕಾಲಘಟ್ಟವನ್ನು ಗಮನಿಸೋಣಂತೆ. ಸಾವಿರದ ಎಂಟುನೂರ ಎಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ತೊಂಬತ್ತರವರೆಗೆ ಪದೇ ಪದೇ ದಕ್ಷಿಣ ಭಾರತ ಬರಗಾಲಕ್ಕೆ ತುತ್ತಾಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಯ ಹರಿವು ಸಹ ಸಾಕಷ್ಟು ಕಡಿಮೆ ಆಗಿತ್ತು. ಇರ್ತಕ್ಕಂಥ ಪ್ರತಿಯೊಂದು ಹನಿ ನೀರನ್ನು ಸಹ ತಂಜಾವೂರು ಪ್ರದೇಶಕ್ಕೆ ಬಿಡುಗಡೆ ಮಾಡಬೇಕು ಅಥವಾ ಅದನ್ನು ಬಳಸ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಥರದ ಸೂಚನೆ ಮೈಸೂರಿಗೆ ಬಂತು. ಆದರೆ ಅಂದಿನ ದಿವಾನರಾಗಿದ್ದಂಥ ಶೇಷಾದ್ರಿ ಅಯ್ಯರ್ರವರು ಅದನ್ನು ಬಹಳ ತೀಕ್ಷ್ಣವಾಗಿ ವಿರೋಧಿಸಿದರು ಮತ್ತು ಕಾವೇರಿ ನದಿ ಮೇಲೆ ತಮಿಳುನಾಡಿನ ಜನಗಳಿಗೆ ಎಷ್ಟು ಪ್ರಮಾಣದ ಹಕ್ಕಿದೆಯೋ ಅದೇ ರೀತಿಯ ಹಕ್ಕು ಮೈಸೂರು ಸಂಸ್ಥಾನದ ಜನಗಳಿಗೂ ಇದೆ ಅನ್ನೋ ಒಂದು ಅಂಶವನ್ನು ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನಪಟ್ಟರು. ಆದಾಗ್ಯೂ ಮೈಸೂರು ಸಂಸ್ಥಾನದ ಮೇಲೆ ಮದ್ರಾಸ್ ಪ್ರದೇಶದಿಂದ, ಮದ್ರಾಸ್ ಪ್ರಾಂತ್ಯದಿಂದ ಬಂದ ಸೂಚನೆ ಯಾವ ರೀತಿ ಇತ್ತು ಅಂದರೆ, ಮದ್ರಾಸ್ ಪ್ರಾಂತ್ಯದ ಅಥವಾ ಗವರ್ನರ್ನ ಪೂರ್ವಾನುಮತಿ ಇಲ್ಲದೆ ಮೈಸೂರು ಸಂಸ್ಥಾನದಲ್ಲಿ ಕಾವೇರಿ ನದಿಗಾಗಲಿ ಅಥವಾ ಅದರ ಉಪನದಿಗಳಿಗಾಗಲಿ ಯಾವುದೇ ರೀತಿಯ ಅಣೆಕಟ್ಟನ್ನು ನಿರ್ಮಿಸುವಂತಿಲ್ಲ. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಲ್ಲಿ ನೀರಾವರಿ ಭೂಮಿಯನ್ನು ವಿಸ್ತರಿಸೋ ಹಾಗಿಲ್ಲ ಅನ್ನೋ ಒಂದು ರೀತಿಯ ಸೂಚನೆಯನ್ನು ನೀಡಲಾಯಿತು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ. ಈ ಒಂದು ಸೂಚನೆಯನ್ನು ಗಮನಿಸಿದಾಗ ನಮಗೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡುಬರೋದೇನು ಅಂತಂದರೆ, ಮದ್ರಾಸ್ ಪ್ರಾಂತ್ಯದಲ್ಲಿ ಬ್ರಿಟಿಷರ ನೇರ ಆಡಳಿತ ಇದ್ದಿದ್ದರ ಹಿನ್ನೆಲೆಯಲ್ಲಿ ಇಂತಹ ಒಂದು ಒಪ್ಪಂದ ಆಯಿತು. ಈ ಒಪ್ಪಂದದಿಂದ ಮೈಸೂರಿಗೆ ಸ್ಪಷ್ಟವಾಗಿ ಅನ್ಯಾಯ ಆಯಿತು, ಮೊದಲನೇ ಬಾರಿಗೆ ಅನ್ಯಾಯ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ನಂತರದಲ್ಲಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ನಿರ್ಮಾಣ ಆರಂಭ ಆಯಿತು. ಆದರೆ ಈ ನಿರ್ಮಾಣಕ್ಕೆ ಮದ್ರಾಸ್ನ ಗವರ್ನರ್ ಬಹಳ ತೀಕ್ಷ್ಣವಾಗಿ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು. ಆದರೆ ಭಾರತದ ಗವರ್ನರ್ ಜನರಲ್ನಿಂದ ಇದಕ್ಕೆ ಅನುಮೋದನೆ ಸಿಕ್ಕಿದ್ರಿಂದಾಗಿ ಈ ಒಂದು ಕಾರ್ಯ, ನಿರ್ಮಾಣ ಕಾರ್ಯ ಮುಂದುವರಿತಾ ಬಂತು. ಆದರೆ ಈ ಹ ಅಣೆಕಟ್ಟನ್ನು ಎರಡು ಹಂತದಲ್ಲಿ ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಲಾಗಿತ್ತು. ಮೊದಲನೇ ಹಂತ ಎಂಬತ್ತು ಅಡಿಗಳಷ್ಟು, ಎರಡನೇ ಹಂತ ನೂರ ಮೂವತ್ತ್ನಾಲ್ಕು ಅಡಿಗಳಷ್ಟು. ಮೊದಲನೇ ಹಂತದ ಎಂಬತ್ತು ಅಡಿಗಳ ನಿರ್ಮಾಣದಲ್ಲಿ ಹನ್ನೊಂದು ಟಿ ಎಂ ಸಿಗಳಷ್ಟು ನೀರು ಸಂಗ್ರಹ ಆಗ್ತಾ ಇತ್ತು. ಎರಡನೇ ಹಂತ ಸಂಪೂರ್ಣವಾದರೆ ನೂರ ಮೂವತ್ತ್ನಾಲ್ಕು ಅಡಿಗಳಷ್ಟು ನಿರ್ಮಾಣ ಸಂಪೂರ್ಣ ಆದರೆ ನಲವತ್ತೊಂದು ಟಿ ಎಂ ಸಿಗಳಷ್ಟು ನೀರನ್ನು ಸಂಗ್ರಹಿಸಬಹುದಾಗಿತ್ತು. ಆದರೆ ಮದ್ರಾಸ್ ಪ್ರಾಂತ್ಯದ ಆಕ್ಷೇಪಣೆಗಳಿಂದ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೊದಲನೇ ಹಂತದ ಕಾಮಗಾರಿ ಮುಕ್ತಾಯ ಆಯಿತು. ಅಂದರೆ ಹನ್ನೊಂದು ಟಿ ಎಂ ಸಿಗಳಷ್ಟು ನೀರನ್ನು ಸಂಗ್ರಹಿಸೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಷ್ಟು ಹೊತ್ತಿಗೆ ನಲವತ್ತೊಂದು ಟಿ ಎಂ ಸಿಗಳ ಸಂಗ್ರಹದ ಒಂದು ಯೋಜನೆ ಏನಿತ್ತು, ನೂರ ಮೂವತ್ತ್ನಾಲ್ಕು ಅಡಿಗಳಷ್ಟು ಯೋಜನೆ ಏನಿತ್ತು, ಈ ಯೋಜನೆಯನ್ನು ಸಹ ಸಂಪೂರ್ಣವಾಗಿ ಕಾರ್ಯಗತಗೊಳಿಸಲಾಯಿತು. ಈಗ ಇಲ್ಲಿ ಒಂದು ಅಂಶ, ಈ ನದಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಟಿ ಎಂ ಸಿ ಅನ್ನೋ ಒಂದು ಪದವನ್ನು ನಾವು ಪದೇ ಪದೇ ಬಳಕೆ ಮಾಡ್ತಾ ಇರ್ತೀವಿ. ಟಿ ಎಂ ಸಿ ಅಂದರೆ ಏನು ಅನ್ನೋದನ್ನು ನಾವಿಲ್ಲಿ ಗಮನಿಸೋಣಂತೆ. ಟಿ ಎಂ ಸಿ ಅಂದರೆ thousand million cubic feet, thousand million cubic feet, ಸಾವಿರ ದಶಲಕ್ಷ ಘನ ಅಡಿಗಳು. ನಾವಿದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೋದು? ಒಂದು ಟಿ ಎಂ ಸಿ ಅಷ್ಟು ನೀರನ್ನು ಇಪ್ಪತ್ತ್ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ ನಾವು ನಿಲ್ಲಿಸಿದ್ರೆ, ಒಂದು ಅಡಿಗಳಷ್ಟು ನಿಲ್ಲಿಸಿದ್ರೆ ಎಷ್ಟು ನೀರಾಗುತ್ತೋ ಅಷ್ಟು. ಅಥವಾ ನಮ್ಮ ಮನೆ ಬಳಕೆ ಲೆಕ್ಕಾಚಾರದಲ್ಲಿ ಹೇಳೋದಾದರೆ ಸುಮಾರು ಹದಿನೈದು ಸಾವಿರ ಕೋಟಿ ಕೊಡಗಳಷ್ಟು ನೀರು. ಅದು ಅಂದಾಜು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಸಣ್ಣ ಅಳತೆಗಳಲ್ಲಿ. ಒಂದು ಟಿ ಎಮ್ ಸಿ ಅಂತಂದರೆ ಸುಮಾರು ಇಪ್ಪತ್ತ್ಮೂರು ಸಾವಿರ ಚದರ ಕಿಲೋಮೀಟರ್ಗಳ ಚದರ ಅಡಿಗಳಷ್ಟು ನೀರಿಗೆ, ನೀರಾವರಿ ಭೂಮಿಗೆ ನೀರನ್ನು ಉ ಉಣಿಸುತ್ತೆ ಅದು. ನಂತರದಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟಿನ ನಿರ್ಮಾಣ ಪೂರ್ಣಗೊಂಡ ನಂತರದಲ್ಲಿ ಮದ್ರಾಸ್ ಪ್ರಾಂತ್ಯ ಮತ್ತು ಮೈಸೂರು ಸಂಸ್ಥಾನದ ಮಧ್ಯೆ ಒಂದು ಒಪ್ಪಂದ ಆಯಿತು. ಆ ಒಪ್ಪಂದ ಏನು ಅಂತಂದರೆ, ನೂರ ಇಪ್ಪತ್ನಾಲ್ಕು ಅಡಿಗಳವರೆಗೆ ಮಾತ್ರ ನೀರನ್ನು ಸಂಗ್ರಹಿಸಬಹುದು. ಅಣೆಕಟ್ಟಿನ ಒಟ್ಟು ಎತ್ತರ ಇದ್ದಿದ್ದು ನೂರ ಮೂವತ್ತ್ನಾಲ್ಕು ಅಡಿ. ಕ್ರೆಸ್ಟ್ ಗೇಟ್ಗಳು ಅವೆಲ್ಲ ಹೊರತುಪಡಿಸಿದ್ರೆ ಸುಮಾರು ಹದಿನಾರು ಅಡಿಗಳಷ್ಟು ಹೋಗ್ತಾ ಇತ್ತು. ಆದರೆ ನೀರಿನ ಸಂಪೂರ್ಣ ಮಟ್ಟದವರೆಗೆ, ಸಂಗ್ರಹಿಸುವ ಸಂಪೂರ್ಣ ಮಟ್ಟದವರೆಗೆ ನೀರನ್ನು ಸಂಗ್ರಹಿಸೋ ಹಾಗಿಲ್ಲ, ಇನ್ನೂ ಕಡಿಮೆ ಮಟ್ಟದವರೆಗೆ ಸಂಗ್ರಹಿಸಬೇಕು. ಇದು ಮೊದಲನೇ ನಿಬಂಧನೆ ಆಗಿದ್ದರೆ, ಉಪನದಿಗಳಿಗೆ, ಕಾವೇರಿ ಉಪನದಿಗಳಿಗೆ ಅಣೆಕಟ್ಟನ್ನು ನಿರ್ಮಿಸೋದಕ್ಕೆ ಈಗ ಮೈಸೂರು ಸಂಸ್ಥಾನಕ್ಕೆ ಅವಕಾಶವನ್ನು ಕೊಡಲಾಯಿತು. ಆದರೆ ಅದಕ್ಕೊಂದು ಸೂಚನೆಯನ್ನು, ಅದಕ್ಕೊಂದು ನಿರ್ಬಂಧವನ್ನು ವಿಧಿಸಲಾಯಿತು. ಕಾವೇರಿ ಮತ್ತು ಅದರ ಉಪನದಿಗಳಿಗೆ ಎಷ್ಟೇ ಅಣೆಕಟ್ಟುಗಳನ್ನು ಕಟ್ಟಲಿ, ಆ ಪ್ರತಿ ಅಣೆಕಟ್ಟಿನಲ್ಲಿ ಸಂಗ್ರಹ ಸಂಗ್ರಹ ಆಗ್ತಕ್ಕಂತಹ ಒಟ್ಟು ನೀರಿನಲ್ಲಿ ಶೇಕಡ ಅರವತ್ತರಷ್ಟು ನೀರನ್ನು ಮದ್ರಾಸ್ ಪ್ರಾಂತ್ಯಕ್ಕೆ ಹರಿಸಬೇಕು ಅನ್ನೋದು. ಅಷ್ಟೇ ಅಲ್ಲ, ಕರ್ನಾಟಕ ಮೈಸೂರು ಸಂಸ್ಥಾನದ ಕೃಷಿ ಭೂಮಿ ಒಂದು ಲಕ್ಷದ ಹತ್ತು ಸಾವಿರ ಎಕರೆ ಒಂದು ಲಕ್ಷದ ಹತ್ತು ಸಾವಿರ ಎಕರೆಗಳಷ್ಟನ್ನು ಮೀರೋ ಹಾಗಿಲ್ಲ ಅನ್ನೋ ಒಂದು ನಿರ್ಬಂಧವನ್ನು ವಿಧಿಸಲಾಯಿತು. ಇದನ್ನು ಗಮನಿಸಿದಾಗ ಮೈಸೂರು ಸಂಸ್ಥಾನಕ್ಕೆ ಮತ್ತೊಂದು ಸಾರಿ ಅನ್ಯಾಯ ಆಗಿದ್ದು ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತೆ. ಯಾಕೆ ಅಂತಂದರೆ, ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾಗಿದೆ, ಆದರೆ ಅದರ ಪೂರ್ಣ ಪ್ರಮಾಣದಷ್ಟು ನೀರನ್ನು ಸಂಗ್ರಹಿಸೋದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಕೃಷಿ ಭೂಮಿಯನ್ನು ವಿಸ್ತರಿಸಬಾರದು ಅನ್ನೋ ಒಂದು ನಿಬಂಧನೆ ಅದು ಮೈಸೂರು ಸಂಸ್ಥಾನಕ್ಕೆ ಮಾತ್ರ ಅನ್ವಯ ಆಗ್ತಿತ್ತು ಅಷ್ಟೇ ಹೊರತು ಮದ್ರಾಸ್ ಪ್ರಾಂತ್ಯಕ್ಕೆ ಅನ್ವಯ ಆಗ್ತಾ ಇರಲಿಲ್ಲ. ಹೀಗಾಗಿ ಇಲ್ಲೂ ಸಹ ಈ ಒಂದು ಸಂದರ್ಭದಲ್ಲೂ ಸಹ ಮೈಸೂರು ಸಂಸ್ಥಾನದ ನೀರಾವರಿ ಪ್ರದೇಶದ ವಿಸ್ತರಣೆಗೆ ಸೂಕ್ತ ಪ್ರಮಾಣದಲ್ಲಿ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ಬೋದು. ಮತ್ತೊಂದು ಅಪೋ ಅಂಶ ಅದರಲ್ಲಿದ್ದು, ಈ ಒಂದು ಒಪ್ಪಂದ ಐವತ್ತು ವರ್ಷಗಳವರೆಗೆ ಜಾರಿಯಲ್ಲಿರುತ್ತೆ ಅನ್ನೋ ಒಂದು ಅಂಶ. ನಂತರದ ಬೆಳವಣಿಗೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಮೆಟ್ಟೂರು ಅಣೆಕಟ್ಟಿನ ನಿರ್ಮಾಣವನ್ನು ಆರಂಭಿಸಲಾಯಿತು. ಮದ್ರಾಸ್ ಪ್ರಾಂತ್ಯ ಇದೇ ತಮಿಳುನಾಡಿಗೆ ಮೆಟ್ಟೂರು, ತಮಿಳುನಾಡಿನಲ್ಲಿ ಕಾವೇರಿ ನದಿಗೆ ಮೆಟ್ಟೂರು ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿತು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ಕೇವಲ ಆರು ವರ್ಷಗಳಲ್ಲಿ ಮೆಟ್ಟೂರು ಅಣೆಕಟ್ಟೆ ನಿರ್ಮಾಣ ಪೂರ್ಣಗೊಳ್ತು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ. ಅದರ ಒಂದು ಸಂಗ್ರಹ ಸಾಮರ್ಥ್ಯವನ್ನು ನಾವು ಗಮನಿಸೋದಾದರೆ ಕೆ ಆರ್ ಎಸ್ ಅಥವಾ ಕೃಷ್ಣರಾಜ ಸಾಗರಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ಅದು ಸುಮಾರು ಎರಡು ಎರಡೂವರೆ ಪಟ್ಟು ಹೆಚ್ಚು ನೀರನ್ನು ಸಂಗ್ರಹಿಸ್ತಾ ಇತ್ತು. ತೊಂಬತ್ತು ಮೂರು ಟಿ ಎಮ್ ಸಿಗಳಷ್ಟು ನೀರನ್ನು ಸಂಗ್ರಹಿಸ್ತಾ ಇತ್ತು. ಇನ್ನೂರ ಹದಿನೈದು ಅಡಿಗಳಷ್ಟು ಎತ್ತರದಲ್ಲಿ ಅದನ್ನು ನಿರ್ಮಾಣ ಮಾಡಲಾಯಿತು. ಇದು ಮೈಸೂರು ಸಂಸ್ಥಾನದಲ್ಲಿ ಬ್ರಿಟಿಷರ ಪರೋಕ್ಷ ಆಳ್ವಿಕೆ ಇದ್ದಾಗ ಮತ್ತು ಬ್ರಿಟಿಷ್ ಆಡಳಿತ ಇದ್ದಾಗಿದ್ದಂಥ ಪರಿಸ್ಥಿತಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅದರ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯಗಳು ಪುನರ್ವಿಂಗಡಣೆ ಆದವು. ಇದರಿಂದಾಗಿ ಭೌಗೋಳಿಕ ಗಡಿಗಳು ಬದಲಾವಣೆ ಆದ ನಂತರ ಈ ಒಂದು ಒಪ್ಪಂದ ಅಥವಾ ಈ ಒಂದು ವಿವಾದ ಬೇರೆ ಸ್ವರೂಪವನ್ನು ಪಡ್ಕೊಳ್ತು. ಆ ಹಂತಗಳು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಐವತ್ತು ವರ್ಷದ ಹಿಂದೆ ಆದಂತಹ ಒಪ್ಪಂದ ಅಂತ್ಯ ಆಯಿತು. ಅಂತ್ಯ ಆದ ನಂತರದಲ್ಲಿ ಕೇಂದ್ರ ಸರ್ಕಾರ ಅಂತಾರಾಜ್ಯ ನದಿ ನೀರು ವಿವಾದ ನಿಯಮಾವಳಿಗಳ ಪ್ರಕಾರ ಕಾವೇರಿ ನ್ಯಾಯಾಧಿಕರಣವನ್ನು ಸ್ಥಾಪನೆ ಮಾಡೋದು. ಕಾವೇರಿ ನ್ಯಾಯಾಧಿಕರಣ ಅನ್ನೋದಕ್ಕಿಂತಲೂ ನಾವು ಅದನ್ನು ಕಾವೇರಿ ನಿರ್ವಹಣಾ ಮಂಡಳಿ ಅಂತ ಕರಿಬಹುದು. ಕಾವೇರಿ ನಿರ್ವಹಣಾ ಮಂಡಳಿಯನ್ನು ಸ್ಥಾಪನೆ ಮಾಡ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರವರೆಗೆ ಸುಮಾರು ಹತ್ತು ಹನ್ನೆರಡು ವರ್ಷ ದಕ್ಷಿಣ ಭಾರತ ಮತ್ತೊಮ್ಮೆ ಬರಗಾಲಕ್ಕೆ ತುತ್ತಾಯಿತು. ನೀರಿನ ಕೊರತೆ ಎರಡೂ ಪ್ರದೇಶಗಳಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕಂಡುಬಂತು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಈ ನೀರಿನ ಕೊರತೆ ಹಿನ್ನೆಲೆಯಲ್ಲಿ ವಿವಾದ ಮತ್ತೊಮ್ಮೆ ಆರಂಭ ಆಯಿತು. ಇದು ಕೇಂದ್ರ ಸರ್ಕಾರದ ಬಳಿ ಹೋಯಿತು. ಕೇಂದ್ರ ಸರ್ಕಾರದ ಪಂಚಾಯಿತಿಗಳು ಮತ್ತು ರಾಜ್ಯ ಸರ್ಕಾರಗಳ ಸಂಧಾನ ಸಭೆಗಳು ಯಾವುದೂ ಕೂಡ ಫಲ ಕೊಡಲಿಲ್ಲ. ಒಪ್ಪಂದ ಅಂತ್ಯ ಆಗಿದ್ದರಿಂದಾಗಿ ನೀರನ್ನು ಯಾವ ರೀತಿ ಹಂಚಿಕೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಥರದ ಸ್ಪಷ್ಟತೆ ಸಹ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನ ಸೂಚನೆಯಂತೆ ಸಾವಿರದ ಒಂಬೈನೂರ ತೊಂಬತ್ತು ಜೂನ್ ಏಳರಂದು ಕಾವೇರಿ ಜಲವಿವಾದ ನ್ಯಾಯಾಧೀಕರಣವನ್ನು ಸ್ಥಾಪನೆ ಮಾಡಲಾಯಿತು. Kaveri Water Dispute Tribunal, Kaveri Water Dispute Tribunal C W D T, Kaveri ಜಲವಿವಾದ ನ್ಯಾಯಾಧಿಕರಣವನ್ನು ಸ್ಥಾಪನೆ ಮಾಡಲಾಯಿತು. ಅಲ್ಲಿಂದ ಮುಂದೆ ಈ ಸಿ ಡಬ್ಲ್ಯೂ ಡಿ ಟಿ ಏನಿದೆ ಇದು ಕಾವೇರಿ ನದಿ ನೀರಿನ ಹಂಚಿಕೆ ಮತ್ತು ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ವಿವಾದಗಳ ಮೇಲ್ವಿಚಾರಣೆ ನಡೆಸ್ತಕ್ಕಂಥ ಅಧಿಕಾರವನ್ನು ಪಡೀತು. ಅದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಒಂದು ಮಧ್ಯಂತರ ತೀರ್ಪನ್ನು ಕೊಡ್ತು. ಅದನ್ನು ಸುಪ್ರೀಂ ಕೋರ್ಟ್ ಏಪ್ರಿಲ್ ಇಪ್ಪತ್ತಾರರಂದು ಅನುಮೋದಿಸಿತು. ಏನು ಅಂದರೆ ಅದು ಆ ತೀರ್ಪು ಮೆಟ್ಟೂರು ಜಲಾಶಯಕ್ಕೆ, ತಮಿಳುನಾಡಿನಲ್ಲಿರ್ತಕ್ಕಂಥ ಮೆಟ್ಟೂರು ಜಲಾಶಯಕ್ಕೆ ಕೃಷ್ಣರಾಜ ಸಾಗರದಿಂದ ಇನ್ನೂರ ಐದು ಟಿ ಎಂ ಸಿಗಳಷ್ಟು ನೀರನ್ನು ಕಡ್ಡಾಯವಾಗಿ ಬಿಡುಗಡೆ ಮಾಡಲೇಬೇಕು. ಕಡ್ಡಾಯವಾಗಿ ಮಳೆ, ಬರಗಾಲ ಇಂಥದ್ದು ಏನೇ ಇದ್ದರೂ ಕೂಡ ಕರ್ನಾಟಕ ಆ ಒಂದು ನೆಪ ನೆಪವನ್ನು ನೀಡೋ ಹಾಗಿಲ್ಲ. ಎಂಥದೇ ಪರಿಸ್ಥಿತಿ ಇರಲಿ ಇನ್ನೂರ ಐದು ಟಿ ಎಂ ಸಿಗಳಷ್ಟು ನೀರನ್ನು ಕಡ್ಡಾಯವಾಗಿ ಬಿಡುಗಡೆ ಮಾಡಬೇಕು ಅನ್ನೋದು. ಇದನ್ನು ನಾಲ್ಕು ಹಂತಗಳಲ್ಲಿ ಬಿಡುಗಡೆ ಮಾಡಬೇಕು. ಎರಡು ವಾರಗಳ ಅಂತರದಲ್ಲಿ ನಾಲ್ಕು ಹಂತಗಳಲ್ಲಿ ನೀರನ್ನು ಬಿಡುಗಡೆ ಮಾಡಬೇಕು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ನೀರಾವರಿ ಪ್ರದೇಶ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಎಕರೆಗಳನ್ನು ಮೀರುವಂತಿಲ್ಲ ಅನ್ನೋ ನಿಬಂಧನೆಯನ್ನು ಕೂಡ ಆಗ್ತು ನಿಬಂಧನೆಯನ್ನು ಕೂಡ ವಿಧಿಸಲಾಯಿತು. ಮತ್ತು ಈ ಒಂದು ಮಧ್ಯಂತರ ತೀರ್ಪು C W D T Kaveri ನ್ಯಾಯಾಧಿಕರಣದ ಅಂತಿಮ ತೀರ್ಪು ಬರೋವರೆಗೂ ಜಾರಿಯಲ್ಲಿರುತ್ತೆ ಅಂತ ಸೂಚನೆಯನ್ನು ಸಹ ಕೊಡ್ತು. ಮತ್ತೊಮ್ಮೆ ನಾವಿದನ್ನು ಗಮನಿಸೋದಾದರೆ ಕರ್ನಾಟಕಕ್ಕೆ ಮತ್ತೊಂದು ಸಾರಿ ಅನ್ಯಾಯ ಆಗಿದ್ದನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಕರ್ನಾಟಕ ಎಷ್ಟು ನೀರನ್ನು ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಪ್ರಸ್ತಾಪ ಇರಲಿಲ್ಲ. ಆದರೆ ಎಷ್ಟು ನೀರನ್ನು ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಇದು ಮಾತಾಡಿತ್ತು. ಮತ್ತು ಕರ್ನಾಟಕಕ್ಕೆ ನೀರಾವರಿ ಪ್ರದೇಶ ಮೀರುವಂತಿಲ್ಲ ಅನ್ನೋ ನಿಬಂಧನೆಯನ್ನು ಹಾಕಿದ ಥರ ತಮಿಳುನಾಡಿಗೆ ಯಾವುದೇ ನಿಬಂಧನೆಯನ್ನು ವಿಧಿಸಿರಲಿಲ್ಲ. ಹೀಗಾಗಿ ಕರ್ನಾಟಕಕ್ಕೆ ಮತ್ತೊಂದು ಸರಿ ಅನ್ಯಾಯ ಆಯಿತು. ಇದನ್ನು ಕನ್ನಡಿಗರು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ವಿರೋಧಿಸಿದರು ಮತ್ತು ಕರ್ನಾಟಕದ ಮಂಡ್ಯ, ಮೈಸೂರು, ಬೆಂಗಳೂರು ಈ ಎಲ್ಲ ಪ್ರದೇಶಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಲಾಟೆಗಳು, ಗಲಾಟೆ ದೊಂಬಿಗಳು ಆರಂಭ ಆದವು. ಆ ದೊಂಬಿಗಳನ್ನು ನಿಯಂತ್ರಿಸೋದಕ್ಕೆ ಕರ್ನಾಟಕ ಸರ್ಕಾರದಿಂದ ಸಾಧ್ಯ ಆಗಲಿಲ್ಲ. ಅಲ್ಲಾದಂತಹ ಸಾವು ನೋವು, ಆಸ್ತಿ ನಷ್ಟ ಇವೆಲ್ಲದರ ನೈತಿಕ ಹೊಣೆಯನ್ನು ಹೊತ್ತು ಅಂದಿನ ಮುಖ್ಯಮಂತ್ರಿಗಳಾದಂಥ ಎಸ್ ಬಂಗಾರಪ್ಪನವರು ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಹ ನೀಡಬೇಕಾಯಿತು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಧ್ಯಂತರ ತೀರ್ಪು. ಈ ಮಧ್ಯಂತರ ತೀರ್ಪನ್ನು ಮುಂದುವರೆಸಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕಾವೇರಿ ಉಸ್ತುವಾರಿ ಸಮಿತಿಯನ್ನು ರಚನೆ ಮಾಡಲಾಯಿತು. ಕಾವೇರಿ ಮೇಲ್ವಿಚಾರಣಾ ಸಮಿತಿ, ಕಾವೇರಿ ಸೂಪರ್ವೈಸಿಂಗ್ ಕಮಿಟಿ, ಕಾವೇರಿ ಮೇಲ್ವಿಚಾರಣಾ ಸಮಿತಿಯನ್ನು ರಚನೆ ಮಾಡಲಾಯಿತು. ಇದರ ಪ್ರಮುಖ ಜವಾಬ್ದಾರಿ ಏನು ಅಂದರೆ ನೀರಿನ ಹಂಚಿಕೆಯನ್ನು ಸಮರ್ಪಕವಾಗಿ ಮಾಡಲಾಗ್ತಾ ಇದೆಯಾ ಇಲ್ವೋ ಅನ್ನೋದನ್ನು ನೋಡೋದು. ಅಂದರೆ ಕರ್ನಾಟಕ ಅಷ್ಟು ನೀರನ್ನು ಬಿಡ್ತಾ ಇದೆಯಾ, ಇನ್ನೂರ ಐದು ಟಿ ಎಮ್ ಸಿಗಳಷ್ಟು ನೀರನ್ನು ಹಂಚಿಕೆ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಗಮನಿಸೋದು. ಮತ್ತು ಸುಪ್ರೀಂ ಕೋರ್ಟ್ ಏನು ಮಧ್ಯಂತರ ತೀರ್ಪನ್ನು ನೀಡಿತ್ತು ಅದೇ ತೀರ್ಪಿನ ಪ್ರಕಾರನೇ ನಡಿಬೇಕು ಅಂತ ಈ ಒಂದು ಸಮಿತಿ ಸಹ ಮತ್ತೊಂದು ಸಾರಿ ಹೇಳ್ತು. ಕೊನೆಗೆ ಎರಡು ಸಾವಿರದ ಎರಡರಲ್ಲಿ ಕಾವೇರಿ ನದಿ ವಿವಾದ ನ್ಯಾಯಾಧೀಕರಣ ಅದು ತೀರ್ಪನ್ನು ನೀಡಿತು. ಎರಡು ಸಾವಿರದ ಎರಡರಲ್ಲಿ ತೀರ್ಪು ನೀಡಿ ಈ ಒಂದು ನೀರನ್ನು ಯಾವ ರೀತಿ ಹಂಚ್ಕೊಳ್ಬೇಕು, ಎಷ್ಟು ಅನ್ನೋದನ್ನು ಹೇಳ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಈ ಜಲ ವಿವಾದ ಕರ್ನಾಟಕ ಮತ್ತು ತಮಿಳುನಾಡಿಗೆ ಮಾತ್ರ ಸಂಬಂಧಪಟ್ಟಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾವೇರಿ ಜಲವಿವಾದ ಮಂಡಳಿ ರಚನೆ ಆದಾಗ ಈ ಒಂದು ವಿವಾದಕ್ಕೆ ಕೇರಳ ಮತ್ತು ಪುದುಚೇರಿಗಳು ಕೂಡ ತಮ್ಮ ಭಾಗದ ನೀರನ್ನು ಬೇಕು ಅಂತೇಳಿ ಮನವಿ ಸಲ್ಲಿಸಿದ್ವು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾವೇರಿ ಉಸ್ತುವಾರಿ ಸಮಿತಿ ರಚನೆ ಆದಾಗ ನಾಲ್ಕು ರಾಜ್ಯಗಳಿಗೂ ಒಳಗೊಂಡಂತೆ ನೀರನ್ನು ಹಂಚಿಕೆ ಮಾಡೋ ಜವಾಬ್ದಾರಿಯನ್ನು ಪಡ್ಕೊಳ್ತು. ಇದರ ಪ್ರಕಾರ ಕರ್ನಾಟಕಕ್ಕೆ ಇನ್ನೂರ ಎಪ್ಪತ್ತು ಟಿ ಎಮ್ ಸಿ ನೀರು ಬಳಕೆ ಮಾಡಿಕೊಳ್ಳೋದಕ್ಕೆ ಅಧಿಕಾರ ಇದೆ. ತಮಿಳುನಾಡು ನಾನ್ನೂರ ಹತ್ತೊಂಬತ್ತು ಟಿ ಎಮ್ ಸಿ, ಕೇರಳ ಮೂವತ್ತು ಟಿ ಎಮ್ ಸಿ ಮತ್ತು ಪುದುಚೇರಿ ಪ್ರಮುಖವಾಗಿ ಕುಡಿಯುವ ನೀರಿನ ಉದ್ದೇಶಕ್ಕಾಗಿ ಏಳು ಟಿ ಎಮ್ ಸಿಗಳಷ್ಟು ನೀರನ್ನು ಬಳಕೆ ಮಾಡಿಕೊಳ್ಳೋದಕ್ಕೆ ಇದು ಅವಕಾಶವನ್ನು ಮಾಡಿಕೊಡ್ತು. ಈ ಹಿನ್ನೆಲೆಯಲ್ಲಿ ಸಹ ಈ ಒಂದು ತೀರ್ಪು ಬಂದಾಗಲೂ ಸಹ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡು ಎರಡೂ ರಾಜ್ಯಗಳಲ್ಲೂ ಗಲಾಟೆಗಳು, ಗದ್ದಲಗಳು ನಡೆದವು. ಕರ್ನಾಟಕದಲ್ಲಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಗಲಾಟೆಗಳು ನಡೆದವು. ಆದರೆ ಸುಪ್ರೀಂ ಕೋರ್ಟು ಇದೇ ಒಂದು ಆದೇಶವನ್ನು ಪುನರುಚ್ಚರಿಸಿದ್ರಿಂದಾಗಿ ಕರ್ನಾಟಕ ರಾಜ್ಯ ಮತ್ತು ತಮಿಳುನಾಡು ಇದೇ ಆದೇಶಕ್ಕೆ ಬದ್ಧರಾಗಬೇಕಾಯಿತು. ಆದರೆ ತಮಿಳುನಾಡು ತನ್ನ ಭಾಗಕ್ಕೆ ಇನ್ನೂ ಹೆಚ್ಚಿನ ನೀರು ಬೇಕು ಅಂತ ಮತ್ತೊಮ್ಮೆ ನ್ಯಾಯಾಧಿಕರಣದ ಮುಂದೆ ಮನವಿ ಸಲ್ಲಿಸಿದ್ರಿಂದ ಮತ್ತೊಮ್ಮೆ ವಿಚಾರಣೆಗಳು ನಡೀತಾ ಬಂತು. ಎರಡು ಸಾವಿರದ ಹತ್ತರಲ್ಲಿ ಹೆಚ್ಚಿನ ನೀರನ್ನು ತಕ್ಷಣ ಬಿಡಬೇಕು, ಬರಗಾಲದ ಸಂದರ್ಭ ಇತ್ತದು, ತಕ್ಷಣದ ಪ್ರಮಾಣವನ್ನು ನೀರನ್ನು ಬಿಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು ನೀಡಿ ನೀಡಲಾಯಿತು. ಆದರೆ ಅದನ್ನು ವಿರೋಧಿಸಿ ಕರ್ನಾಟಕದಲ್ಲಿ ಆತ್ಮಾಹುತಿಗಳು ಕೂಡ ನಡೆದವು. ಕರ್ನಾಟಕ ಸರ್ಕಾರ ಅವತ್ತು ಸು ಸುಗ್ರೀವಾಜ್ಞೆಯನ್ನು ಜಾರಿಗೊಳಿಸಿ ನೀರನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಕರ್ನಾಟಕ ಸರ್ಕಾರದ ಮೇಲೆ ನ್ಯಾಯಾಂಗ ನಿಂದನೆ ಮೊಕದ್ದಮೆಯನ್ನು ಕೂಡ ದಾಖಲಿಸಲಾಯಿತು. ಅನಿವಾರ್ಯವಾಗಿ ಕರ್ನಾಟಕ ಈ ಒಂದು ಆದೇಶಕ್ಕೆ ಬದಲಾಗಬೇಕಾಯಿತು ಎರಡು ಸಾವಿರದ ಹತ್ತರಲ್ಲಿ. ಇದರ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡೋದಾದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ನ್ಯಾಯಾಧಿಕರಣ ಮತ್ತೊಂದು ತೀರ್ಮಾನವನ್ನು ಕೊಡ್ತು. ಆ ತೀರ್ಮಾನದ ಪ್ರಕಾರ ತಮಿಳುನಾಡಿಗೆ ಹಂಚಿಕೆ ಮಾಡಲಾಗಿದ್ದಂಥ ನಾನ್ನೂರ ಹತ್ತೊಂಬತ್ತು ಟಿ ಎಮ್ ಸಿ ನೀರಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಮ್ ಸಿ ನೀರು ಕರ್ನಾಟಕ ಬಳಸ್ಕೊಳ್ಬಹುದು. ಅಂದರೆ ಅದರರ್ಥ ತಮಿಳುನಾಡಿನ ಭಾಗದಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಐದು ಟಿ ಎಮ್ ಸಿಗಳಷ್ಟು ನೀರನ್ನು ಕಡಿಮೆ ಮಾಡಿ ಕರ್ನಾಟಕಕ್ಕೆ ಆ ನೀರಿನ ಪ್ರಮಾಣವನ್ನು ಹೆಚ್ಚು ಮಾಡಲಾಯಿತು. ಆದರೆ ಈ ನೀರನ್ನು ಕಡ್ಡಾಯವಾಗಿ ಕುಡಿಯುವ ನೀರಿಗೆ ಮಾತ್ರ ಬಳಸ್ಕೊಳ್ಬೇಕು. ಅದರಲ್ಲಿ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿಗೋಸ್ಕರ ಮಾತ್ರ ಇದನ್ನು ಬಳಸ್ಕೊಳ್ಬೇಕು ಅನ್ನೋ ನಿರ್ಬಂಧವನ್ನು ವಿಧಿಸಲಾಯಿತು. ಉಳಿದಂತೆ ಕೇರಳ ಮತ್ತು ಪುದುಚೇರಿಗಳಲ್ಲಿ ಯಾವುದೇ ರೀತಿಯ ಅದರ ಹಂಚಿಕೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ಮಾಡಲಿಲ್ಲ. ಇದು ಕಾವೇರಿ ಜಲ ವಿವಾದದ ಪ್ರಸ್ತುತ ಸ್ಥಿತಿ. ಧನ್ಯವಾದಗಳು.